ಯಾರು ರಕ್ಷಣೆ ಕೊಡಬೇಡ್ರಿ, ಯಾರು ಮಾಡಬೇಡ್ರಿ.
ಆ ಲೌಡಿನೂ ಸಾಯ್ಬೇಕು, ಆ ಲೌಡಿನೂ ಸಾಯ್ಬೇಕು, ಅವನು ಸಾಯ್ಬೇಕು, ಅವನು ಸಾಯ್ಬೇಕು, ಅವನು ದರ್ಶನ್ ಪಾಪಿಗಳು ಸಾಯ್ಬೇಕು.
ಅಂತಾರೆ ನೂರಾರು ಜನ ಇದ್ ಮಾಡಿದ್ರಿ. ಹಿಡಿದು ಎಷ್ಟು ಮಕ್ಕಕ್ಕೆ ಹೊಡೆದಾರೆ, ತಲೆಗೆ ಹೊಡೆದಾರೆ, ಎದೆಗೆ ಹೊಡೆದಾರೆ, ಮರ್ಮಾಂಗಕ್ಕೆ ಹೊಡೆದಾರೆ.
ಮರ್ಮಂಗ ಹೊಡೆದು ಎದೆಗೆಲ್ಲ ಚಚ್ಚಿದ್ದಾರೆ, ತಲೆ ಬುರುಡೆ ಹೊಡೆದಿದ್ದಾರೆ, ತಲೆ
ಏನು ಇದು ಮಾನವೀಯತೆನೆ?
ಒಂದ್ ನಿಮಿಷ, ನಿಮಿಷ ರೀ, ಹೇಳಮ್ಮ.
ಕೊಲೆ ಮಾಡಿದಾರೆ, ಕೊಲೆ ಮಾಡಿದ್ದಾರೆ.
ಗೋಳಲ್ಲೆಲ್ಲ ಹೊಡೆದಿದ್ದಾರೆ.
ಆಫೀಸಿಗೆ ಬಂದರು ಕರ್ಕೊಂಡೋಗಿ ಕೊಲೆ ಮಾಡಿದಾರೆ.
ಆಫೀಸಿಗೆ ಹೋದನ್ ಕರ್ಕೊಂಡು ಹೋಗಿದ್ದಾರೆ, ಗೊತ್ತಿಲ್ದಾರ ಕರ್ಕೊಂಡೋಗಿ ಕೊಲೆ ಮಾಡಿದಾರೆ ಅವನನ್ನ. ಅವನನ್ನ ಯಾವ ಸ್ಥಿತಿಗೆ ತಂದಿದಾರ ಅದೇ ಸ್ಥಿತಿಗೆ ತರ್ಬೇಕು ಅವ್ರನ್ನ. ಅವನನ್ನ ಬಿಡ್ಬೇಡ್ರಿ, ಅವನನ್ನ, ದರ್ಶನ್, ಅವಳನ್ನು, ಆ ಬೋಸುಡಿನ, ಅವಳಂತ ಬಿಡ್ಬೇಕು ಅವಳನ್ನ.
ಹೊಟ್ಟೆ ಊರಿಗೆ ಮಾತಾಡ್ತಾ ಇದ್ದಾರೆ.
ನನ್ ನೋಡಿ ನನ್ ಮಗ ನಾನ್ ಕಳ್ಕೊಂಡಿದ್ದೇನೆ.
ಒಂದು ಮನೆತನನ ಹಾಳು ಮಾಡಿದಾರಲ್ರಿ, ಒಂದು ಹೆಣ್ಣು ಮಗಳ ಜೀವನ ಹಾಳು ಮಾಡಿದ್ರು.
ನನ್ ಸೊಸೆ ಎಂತ ಪಾಪ, ಅದು 3 ದಿವಸದಿಂದ 3 ದಿವಸದಿಂದ ಅದು ಕಾಯ್ತಾ ಇದೆ.
ಒಂದ್ ವರ್ಷ 26 ವರ್ಷದ ಹುಡುಗಿ ಜೀವನ ಪ್ರೆಗ್ನೆಂಟ್ ಇದ್ದಾಳೆ, 5 ತಿಂಗಳ ಮಗು ಐತೆ.
ನನ್ ಗಂಡ ಬರ್ತಾನೆ ಇವತ್ತು ಅಂತ ಕಾಯ್ತಾ ಕುಂತಿತ್ತದು ಬೆಳಗ್ಗೆ.
3 ದಿವಸದಿಂದ ಊಟ ಮಾಡಿಲ್ಲ.
ಆ ಪಾಪಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ತನಿಖೆ ನಡೆಸ್ಬೇಕು.
ಈ ಕೊಲೆಗಾರಕರಿಗೆ ಈ ದೇಶದಲ್ಲಿ ಎಂತ ಕೊಲೆಗಾರರಿಗೆ ಈ ದೇಶದಲ್ಲಿ, ಈ ಕರ್ನಾಟಕದಲ್ಲಿ ಎಂತ ಮರ್ಯಾದೆ ಇದೆ ರೀ? ಕೊಲೆಗಡಕರು, ಕೊಲೆಗಡಕರು, ಮಾನವೀಯತೆನೇ ಇಲ್ಲ, ಮನುಷ್ಯತ್ವ ಇಲ್ಲ. ಇವರು ದೊಡ್ಡ ಮನುಷ್ಯರು, ಇವರು ಸ್ಟಾರ್ಗಳು ಈ ಜೀವನದಲ್ಲಿ, ಈ ದೇಶದಲ್ಲಿ. ಏನ್ರಿ ಇದು, ಏನು ದೇಶ ರೀ? ಏ ಸಾಗ್ರಪ್ಪ, ಏನ್ ಮಾಡೋಣ ಮಾತಾಡಿ, ಏನ್ ಹೋದ ಮಗ ಬರ್ತಾನ?
ಸರ್, ಈಗ ಈ ಪ್ರಕರಣದ
ಬರ್ತಾರ? ಅವ್ರು ಯಾರ ಜೀವನ ಕೊಡ್ತಾರ?
ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಯಸ್ಯೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳ ಪಾರ್ವತಿ ಪತಿ ಶಿವ ಹರ ಮಹಾದೇವ. ಹರ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಆಗ್ಬೇಕು ಅಂತ ಒಂದು ತೀರ್ಮಾನ ತಾಳ್ರಿ ಯಾರಾದ್ರು. ಮಾಡ್ರಿ. ಅವನ್ನೇನೋ ಮಣ್ಣು ಮಾಡಿದ್ರಿ, ಸಾಯಿಸ್ತಾರನ್ನ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ರಿ.
ಪ್ಲಾಸ್ಟಿಕ್ ಕವರ್ ಸೈಡಿಗೆ ತೆಗೆದ್ಬಿಟ್ಟು ಇದ್ ಮಾಡ.
ಜಗತ್ತಲ್ಲಿ ಎಲ್ಲಿ ಅವನು ಪಿಂಚರ್ ರಿಲೀಸ್ ಆಗಬಾರ್ದು. ನೀವೆಲ್ಲ ಅವನ ವಿಚಾರದಲ್ಲಿ ನಾನು ಹೇಳ್ತಿದ್ದೀನಿ, ಅವನು ಎಲ್ಲಿ ಇರಬಾರ್ದು ಅಲ್ಲ, ಎಲ್ಲಿ ಬಂದ್ರು ಅಲ್ಲ, ನಮಗೆ ಶಕ್ತಿ ಇದೆ, ನಾವು ವೈಯಕ್ತಿಕವಾಗಾದ್ರೂ ಹೊಡೆದಾಡ್ತೀವಿ, ಬಟ್ ಜನ ನೀವೆಲ್ಲ ಹಂಗೆ ಇರ್ಬೇಕು.
ತಡಿ, ಮಕ್ಕ ನೋಡೋರ್ ನೋಡ್ರಿ. ಹಾಕ್ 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 ಹಾಕ್, ಮಕ್ಕದ ಮೇಲೆ ಹಾಕ್.
ಹಾ ಸ್ವಾಮಿ, ಮುಚ್ಚ್ರಿ. ಮುಖಂಡ ದುಃಖ ಜಾಸ್ತಿ ಆಗಿ ಮಾಡ್ರಿ.
ಹಾಕ್ಬಿಡೋಣ.
ಹಾಕಪ್ಪ, ಹಾಕ್ರಿ, ಹಾಕ್.
ಸರಿ, ಮ್ಯಾಕತ್ರಿ ಮ್ಯಾಕತ್ರಿ.
ನೀ ಬಾ, ಕೈ ಕೊಡಪ್ಪ. ನೀ ಕೈ ಎತ್ತಪ್ಪ ನೀನು.
ಸರ್, ದಿವಸ ಯಾವತ್ತ ಅಂದ್ರೆ 17ನೇ ತಾರೀಕು ಸೋಮವಾರ ಲಿಂಗೈಕ್ಯರ ಶಿವಗಣಾರಾಧನೆಯನ್ನ.
ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಪಾರ್ಟಿ ಮಾಡೋಕೆ best location Sheetal Garden Restaurant, Ujire. Boarding and lodging ಹಾಗೂ ಬಾರ್ ಫೆಸಿಲಿಟಿ, ವಿಶಾಲವಾದ ರೂಮ್ಸ್ ಜೊತೆ 24x7 ಬಿಸಿ ನೀರಿನ ವ್ಯವಸ್ಥೆ, ಎಸಿ ಹಾಗೂ non AC rooms, deluxe rooms, suite rooms, ಶುಭ ಸಮಾರಂಭಗಳಿಗೆ ಸುಸಜ್ಜಿತ party hall, open roof garden, multi cuisine food and catering ವ್ಯವಸ್ಥೆ ಇರಲಿದೆ. ಎಲ್ಲ ಸೌಕರ್ಯಗಳು ಒಂದೇ ಕಡೆ, ಅದು ನಮ್ಮ ಶೀತಲ್ ಗಾರ್ಡನ್ ಅಂಡ್ ರೆಸ್ಟೋರೆಂಟ್ ಉಜಿರೆಯಲ್ಲಿ. ರೂಮ್ ಬುಕ್ಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9483051028 ಅಥವಾ 7337708546.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.